ಪ್ರಣಯಮೂರ್ತಿಯವರೇ, ಈ TV ಸೀರಿಯಲ್ನವರು ಒಂದು ಕುತೂಹಲಕಾರಿ ಘಟ್ಟದಲ್ಲಿ ನಿಲ್ಲಿಸ್ತಾರಲ್ಲ, ಆ ರೀತಿ ಕಳೆದ ಸಂಚಿಕೆಯಲ್ಲಿ ನೀವು balumahendra ಅವರ ಜೊತೆಯಲ್ಲಿ ಮತ್ತೆ ಯಾಕೆ ಕೆಲಸ ಮಾಡೋದು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಅದಕ್ಕೆ ಕಾರಣ ಅಂತ ಹೇಳಿ ನಿಲ್ಲಿಸ್ಬಿಟ್ರಿ.
ಹ್ಞೂ ಹ್ಞೂ
ಈಗ ಕಾರಣ ಹೇಳಿ.
ಕಾರಣ ಕಾರಣ ಹೇಳೋದು ಸ್ವಲ್ಪ ಕಷ್ಟನೇ ಸರ್. ಯಾಕೆಂದರೆ ಅದು ನನ್ನ ಊಹೆ ಊಹೆ ಅಷ್ಟೇ ಹೊರತು ಅದನ್ನು ನಾನು ಪ್ರೂಫ್ ಅಂತ ಹೇಳಲಾರೆ.
ಓಕೆ ಓಕೆ, ಹೇಳೋಕ್ಕಾಗಲ್ಲ, ನಿಮಗನ್ಸಿದ್ದು ಹೇಳ್ತೀರಾ ಅಷ್ಟೆ.
ಅಲ್ಲ, ಅದು ಕಷ್ಟನೇ.
ಹ್ಞೂ
ಆದ್ರೂ ಏನೋ ಸರ್, ಒಂದು ಟೈಮ್ ಅಂತಿರುತ್ತೆ.
ಹ್ಞೂ ಹ್ಞೂ
ಒಬ್ಬರಿಗೆ ಒಬ್ಬರಿಗೆ ಸಂಬಂಧ ಸ್ನೇಹ ಇದೆಲ್ಲ ಚೆನ್ನಾಗಿರ್ಬೇಕಾದ್ರೂ ಭಗವಂತನೇ ಕಾರಣ, ಬೇರೆ ಬೇರೆ ಆಗಬೇಕಾದ್ರೂ ಅವನೇ ಕಾರಣ.
ಹ್ಞೂ
ಸುಮ್ಮನೆ ನಾವೇನೇನೋ ಕಾರಣಗಳು ಕೊಟ್ಕೋಬೋದು, ಅದು ಕಾರಣವಾಗಿರುತ್ತೆ ಹೊರತು ಉದ್ದೇಶ ಒಂದೇ ಆಗಿರುತ್ತೆ. ಆಮೇಲೆ ಋಣ ಅಂತಿರುತ್ತೆ, ಲಭ್ಯ ಅಂತಿರುತ್ತೆ, ಯೋಗ ಅಂತಿರುತ್ತೆ. ಏನೋ ಅವರಲ್ಲಿ ನಾನು ಎಲ್ಲವನ್ನೂ ಆ ಸಂದರ್ಭದಲ್ಲಿ ಕಳ್ಕೋಬೇಕಾಯ್ತು ಆ ಚಿತ್ರದಿಂದಂಗೆ.
ಹ್ಞೂ
ಆದರೆ ಅವ್ರು ಒಂದು ಹೇಳೋರು ಸರ್, ನೀನು ಯಾಕೆ ನೀನು ಬಂದು ನನ್ನ ಜೊತೆ ಕೂತ್ಕೊಂಡು ಊಟ ಮಾಡಲ್ಲ, ಪ್ರೊಡ್ಯೂಸರ್ ಹತ್ರ ಯಾಕೆ ನೀನು ಪೇಮೆಂಟ್ ಬಗ್ಗೆ ಮಾತಾಡಲ್ಲ, ಪ್ರೊಡ್ಯೂಸರ್ನ ಏನು ಇದೇ ಮಾತೇ ಆಡಿಸಲ್ಲ ನೀನು, ಅವರೆಲ್ಲ ಏನು ಅನ್ಕೊತಾರೆ, ಹೋಗಿ ಹೋಗಿ ಜೂನಿಯರ್ ಆರ್ಟಿಸ್ಟ್ಗಳ ಜೊತೆ ಸೇರಿಕೊಂಡು ಊಟ ಮಾಡ್ತೀಯ ನೀನು, ಇಲ್ಲೊಂದು ಸೀಟ್ ಇಟ್ಟಿರೋದು ತಟ್ಟೆ ಇಟ್ಟಿರೋದು ಎಲ್ಲ ಯಾಕೆ ನಿನಗೋಸ್ಕರ ನಾವು ಶರವಣ ಭವನಿಂದ ವೆಜಿಟೇರಿಯನ್ ಫುಡ್ ಕ್ಯಾರಿಯರ್ ತರಿಸ್ತೀವಿ ನೀನೊಬ್ಬನಿಗೆ, ನೀನೊಬ್ಬ, ಆಮೇಲೆ ರಾಮನ್ ಸಾರು ಅವ್ರಿಗೆ ಒಂದು ಕ್ಯಾರಿಯರು, ಒಂದು ಕ್ಯಾರಿಯರ್ನಲ್ಲೇ ನಾವು ಇಬ್ಬರು ತಿಂತೀವಿ ಸರ್, ಹಂಗೂ ಮಿಗುತ್ತೆ ಅಂಥದ್ರಲ್ಲಿ ಒಂದೊಂದು ಕ್ಯಾರಿಯರ್ ಫುಲ್ ತರಿಸ್ತಾರೆ.
ಹ್ಞೂ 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 ಹ್ಞೂ
ಇಲ್ಲ ಇಲ್ಲ ನಾವು ಹಂಗೆಲ್ಲ ಒನ್ ಬೈ ಟು ಸರ್ವಿಸ್ ಎಲ್ಲ ಕೊಡೋಕ್ಕಾಗಲ್ಲ, ನೀವು ಏನಾರು ಮಾಡ್ಕೊಳ್ಳಿ, ನಾವು ತರಿಸೋದು ಇಷ್ಟು ಅಂತ ಅವರ ಒಂದು ಇದು ಸರ್, ಒಂದು ಹ್ಯುಮ್ಯಾನಿಟಿ, ಮಾನವತ್ವ ಅಂತ ಅವ್ರು ಹೇಳೋರು.
ಹ್ಞೂ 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 ಹ್ಞೂ
ನಾನು ಏನೋ ಒಂಥರ ನಂದು ಬೇರೆ ಒಂಥರ ಹೆಮ್ಮೆ, ಅವ್ರು ಎಷ್ಟು ಹೇಳಿದ್ರು ನಾನು ತುಂಬ ಡೌನ್ ಟು ಅರ್ತು, ನನಗೆ ಇದೆಲ್ಲ ಇಲ್ಲ, ವ್ಯತ್ಯಾಸಗಳಿಲ್ಲ, ಈಗೋಯಿಸಮ್ ಇಲ್ಲ.
ಈಗೋ ಈಗೋ
ಮತ್ತು ಇನ್ನೊಂದೇನೋ ಈಗ ತುಂಬ ಉಪಯೋಗಿಸ್ತಲ್ಲ ಅಲ್ಲ, ಅದು ಇಲ್ಲ. ಆ ವರ್ಡ್ ಒಂದೇನೋ ಒಂದು ಹೇಳ್ತಾರೆ ಇಂಗ್ಲೀಷ್ ವರ್ಡು, ಬೇಗ ಬರ್ತಾ ಇಲ್ಲ, ಆ್ಯಟಿಟ್ಯೂಡ್.
ಹ್ಞೂ ಆ್ಯಟಿಟ್ಯೂಡ್.
ಹಾಂ, ಅದಿಲ್ಲ ನನಗೆ.
ಹ್ಞೂ
ನಾನು ಭಾರಿ ಸಿಂಪಲ್ಲು. ಎಲ್ಲೋ ಕೆಲವು ಮಂದಿ ಇದ್ದಾರೆ ನಾ ನಮ್ಮಲ್ಲಿ ಆ ಥರ ನಾನು ಒಬ್ಬ ಅಂತ, ನಾನು ನನ್ನ ಯಾಕೆ ಹೆಸರು ಸೇರಿಸ್ಕೋಬಾರ್ದು ಅಂದ್ಬಿಟ್ಟು ನಾನು ಹಂಗೇ ತುಂಬ ಇದು ಮಾಡಿವೆ ನಾನು.
ಹ್ಞೂ ಹ್ಞೂ ಅಂದರೆ ನೀವು ಸಹಜವಾಗಿ ನೀವು ಹೆಂಗಿರ್ಬೇಕು ಹಂಗಿದ್ರಿ.
ಇತ್ತು ಅಲ್ಲ, ಇತ್ತು, ಆದರೂ ಅದು ಮೇಲ್ನೋಟಕ್ಕೆ ಹೆಂಗೆ ಬೇಕಾದ್ರೂ ಕಾಣ್ಬೋದು ಸರ್, ನೋಡೋರ ಲೆನ್ಸ್ ಮೇಲೆ ಹೋಗುತ್ತೆ.
ಹ್ಞೂ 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 ಹ್ಞೂ
ನೋಡೋರು ಕೂಲಿಂಗ್ ಗ್ಲಾಸ್ ಹಾಕೊಂಡು ನೋಡಿದರೆ ಕತ್ಲಾಗಿ ಕಾಣುತ್ತೆ, ಗ್ರೀ ಇದು ಗ್ರೀನ್ ಕಲರ್ದು ಹಾಕೊಂಡು ನೋಡಿದರೆ ಗ್ರೀನ್ ಕಲರಾಗಿ ಕಾಣುತ್ತೆ, ಗ್ರೀನರಿ ಕಾಣುತ್ತೆ, ರೆಡ್ ಹಾಕ್ಕೊಂಡ್ರೆ ಡೇಂಜರಸ್ ಆಗಿ ಕಾಣುತ್ತೆ. ಹಾಗೆ ಅವ್ರು ಯಾವ ಥರ ಕಲರ್ನಿಂದ ನೋಡ್ತಾರೋ ಆ ಥರನೇ ನಾನು ಕಾಣ್ತಿದ್ದೆ,
ನೀವು ಸಹಜವಾಗಿ ಎಲ್ಲರ ಜೊತೆ ಬೆರೆತು ಎಲ್ಲರ ಜೊತೆನೂ ಇರ್ತಾಯಿದ್ರಿ.
ಇರ್ತಾ ಇದ್ದೆ.
ಅವರು ಬೇರೆ ಥರ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ನಿಮ್ಮಿಂದ.
ಈಗ ಅನ್ಸುತ್ತೆ ಒಂದು ಸ್ವಲ್ಪ ಅಭಿನಯನ ಮಾಡ್ತಿದ್ನೋ ಏನೋ, ನಂದು ಚೇಷ್ಟೆ ಇರ್ಬೋದು ಅಂತ ಈಗ ಈಗ ಈಗೀಗ ಅನ್ಸುತ್ತೆ.
ಹ್ಞೂ
ಅವ್ರು ಹೇಳಿದ್ರಲ್ಲಿ ಏನು ಕಷ್ಟ ಇರಲಿಲ್ಲ ಸರ್, ಅಭಿನಯ ಆ್ಯಕ್ಟಿಂಗ್ ಮಾಡೋ ಕೆಲಸನಾರು ಕಷ್ಟ ಇರ್ಬೋದು ಇತ್ತು.
ಹಾಂ ಹಾಂ ಹಾಂ
ಅವ್ರು ಹೇಳಿದ ಮಾತು ಕೇಳೋಕ್ಕೇನು ಸರ್ ಕಷ್ಟ ಆಯಿತು ಅಂಥದ್ದು ಹೇಳ್ತಾಯಿದ್ರು ಅವ್ರು ನನಗೆ, ಬಾ ನನ್ನ ಜೊತೆ ಕೂತ್ಕೊಂಡು ನನ್ನ ಜೊತೆ ಊಟ ಮಾಡು, ನಿನಗೋಸ್ಕರ ಶರವಣ ಭವನಿಂದ ಊಟದ ಹಾಂ ದುಡ್ಡಿನ ಬಗ್ಗೆ ಮಾತಾಡು ಮಾತಾಡು ಅಂದರೆ ಎಷ್ಟು ಸತಿನೂ ಮಾತಾಡಲ್ಲ, ನಿನ್ನ ಬದಲು ನಾನೇ ಮಾತಾಡಬೇಕಾ ನಿನಗೆ, ನಾನು ಪಿ ಎನಾ, ಅವ್ರು ಏನು ಅನ್ಕೊತಾರೆ, ನಿನ್ನ ಬೆಂಗಳೂರಿಂದ ಒಂದು ಜೂನಿಯರ್ ಆರ್ಟಿಸ್ಟ್ ಕರೆಸ್ಬಿಟ್ಟು ನಿನ್ನ ಹತ್ರ ದುಡ್ಡೆಲ್ಲ ಕಿತ್ಕೊತೀನಿ, ಕಮಿಷನ್ ಹೊಡಿತೀನಿ ಅಂತ ಅವ್ರು ಅಂದ್ಕೊಳ್ಳೋದಿಲ್ವಾ?
ಹ್ಞೂ ಪ್ರೊಡ್ಯೂಸರ್ ಹತ್ರ ದುಡ್ಡಿನ ಬಗ್ಗೆ ಮಾತಾಡು. ಹಾಂ ಹೌದು, ಪ್ರೊಡ್ಯೂಸರ್ಗೆ ಅನುಮಾನ ಬಂದೇ ಬರುತ್ತೆ.
ಹಾಂ ಬಂದಿದೆ ಅವ್ರಿಗೆ. ಇನ್ನೊಂದು ರೆಟೈವಾಲ್ ಕುರುವಿ ಅಂತ ಮಾಡಿದೆ ಪಿಕ್ಚರು, ಅದರಲ್ಲಿ ಆ್ಯಕ್ಟಿಂಗಿಗೆ ಏನು ತಕರಾರು ತೆಗಿಲಿಲ್ಲ ಪ್ರೊಡ್ಯೂಸರು.
ಹ್ಞೂ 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 ಹ್ಞೂ
ಡಬ್ಬಿಂಗಿಗೆ ನಮ್ಮ ತಮಿಳ್ ಡಬ್ಬಿಂಗ್ ಆರ್ಟಿಸ್ಟೇ ಬೇಕಾದಷ್ಟು ಜನ ಇದ್ದಾರೆ, ಅಕ್ಸೆಂಟು ಎಲ್ಲ ಮದರ್ ಟಂಗ್ ಅವ್ರದ್ದು, ಇವನು ಕನ್ನಡದವನು ಯಾಕೆ ಅವ್ರ ಕೈಲೇ ಮಾಡ್ಸೋಣ ಅಂತ ಅಂದಿದ್ದಾರೆ.
ಹ್ಞೂ ಹ್ಞೂ
ಇವ್ರು ಇಲ್ಲ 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 ಅವ್ನು ಚೆನ್ನಾಗಿ ಮಾಡ್ತಾನೆ, ಆಮೇಲೆ ನಾವು ಹಾಕಿ ನೋಡೋಣ, ಸರಿಯಾಗಿ ಒಂದು ಓಕೆ ಆಗಲಿಲ್ಲ ಅಂದರೆ, ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ನೀವು ಯಾವ ರೀತಿ ಹೇಳ್ತೀರೋ ನಿಮಗೆ ಬೇಕಾದವ್ರನ್ನೇ ಕರೆಸಿ ಅವ್ರ ಕೈಲೇ ಮಾಡ್ಸೋಣ, ನೀವು ಕರೆಸಿದ್ರೇನು ನಾನು ಕರೆಸಿದ್ರೇನು, ಕ್ವಾಲಿಟಿ ಒಂದೇ ಇರುತ್ತಲ್ವಾ, ನಮ್ಮವ್ರು ತಮಿಳ್ನವರು ತಮಿಳ್ ಮಾತಾಡೋಕ್ಕೆ ಅಂತ ಅಂದ್ರಂತೆ.
ಹ್ಞೂ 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 ಹ್ಞೂ
ಸರಿ ಅಂತ ಲಂಚ್ ಆದಮೇಲೆ ನಂದಿತ್ತು ಸುಮಾರು ಒಂದರಿಂದ ಎರಡೇನೋ ಲಂಚ್ ಆಗೋಯ್ತು. ಎರಡು ಗಂಟೆ ಕೂತ್ಕೊಂಡು ಎರಡು ಕಾಲಿಗೆಲ್ಲ ಪ್ರೊಡ್ಯೂಸರ್ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ರು.
ಹ್ಞೂ
ಸರಿ ಹಾಕಿದ್ರು ಸರ್ ಲೂಪ್ಸ್ ಎಲ್ಲ ಎಲ್ಲ ಓಕೆ ಆಯಿತು ಅನ್ನೋದು.
ಹ್ಞೂ
ಅವರು ಒಂದು ಟೂ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಏನೋ ಇಟ್ಕೊಂಡಿದ್ರು ಇಷ್ಟಕ್ಕೆ ನಂದಕ್ಕೆ ಒಂದು ಅಂದಾಜು ಮಾಡಿ, ಹಾಂ ಎರಡು ಕಾಲು ಗಂಟೆ ನಂದು ಅಂತ.
ಹ್ಞೂ ಡಬ್ಬಿಂಗ್ ಟೈಮು. ಹ್ಞೂ ಹ್ಞೂ
ಎರಡು ಕಾಲಿಗೆ ಶುರು ಆದರೆ ಅಲ್ಲಿಗೆ ನಾಲ್ಕೂವರೆಗೆ ಮುಗಿಯುತ್ತೆ ಅಂತ.
ಮುಗಿಬೇಕು ಅಂತ.
ಸರಿ ಬೇಗನೆ ಮುಗಿದೋಗ್ಬಿಡ್ತು, ನಾಲ್ಕು ಗಂಟೆಗೆಲ್ಲ ಮುಗಿದೋಗ್ಬಿಡ್ತು.
ಹ್ಞೂ
ನಾನು ಆಮೇಲೆ ಡೈ ಡೈರೆಕ್ಟರ್ ಹೇಳಿದ್ರು, ಪ್ರಣಯಮೂರ್ತಿ ಒಂದು ಮುಡಿಂಜಿ ಪೋಚಿ ಅಂದರು. ಇಲ್ಲ ಸರ್ ಇನ್ನೂ ಒಂದು ಲೂಪ್ ಇರಬೇಕು. ಇಲ್ಲಪ್ಪ ಯಾವುದಿಲ್ಲ, ನಾನು ಯಾವುದು ಬಿಟ್ಟಿಲ್ಲ, ನೀನು ಹೆಂಗೆ ಹಂಗೆ ಹೇಳ್ತಿದ್ಯಾ ಅಂತ. ಇದೆ ನೋಡಿ ಸರ್ ಪುಸ್ತಕದಲ್ಲಿ ಬರ್ಕೊಂಡಿದ್ದೀನಿ ನಾನು, ಇಪ್ಪತ್ತ ಎರಡು ಲೂಪ್ ಇದೆ, ನೀವು ಇಪ್ಪತ್ತೊಂದೇ ಲೂಪ್ ಮಾಡಿದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಅರೆ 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 ಏನು ಇದೆಲ್ಲ ಬರ್ಕೊಂಡಿದ್ಯಾ ಅಂದರು. ಸರ್ ನಾನು ಶೂಟಿಂಗ್ ಟೈಮ್ನಲ್ಲೇ ನನ್ನ ಡೈಲಾಗ್ನ ಮಾತಾಡಿರೋದೆಲ್ಲ ಡೈಲಾಗ್ ಬರೆದಿಟ್ವಿ, ಯಾತಕ್ಕೆ ಅಂತ ಕೇಳಿದ್ರು. ಸರ್ ಡಬ್ಬಿಂಗ್ ಟೈಮ್ನಲ್ಲಿ ಈಸಿ ಆಗಬೇಕು ಅಂತ ಮುಂಚೆನೇ ಮನೆಯಲ್ಲೇ ಅದನ್ನೆಲ್ಲ ಇದು ಮಾಡ್ಕೊಂಬಿಡ್ಬೋದಲ್ಲ ಸರ್. ನೋಡಿದರು ಪ್ರೊಡ್ಯೂಸರ್ನ, ನೋಡಿ ಶೂಟಿಂಗ್ ಟೈಮ್ನಲ್ಲೇ ಡಬ್ಬಿಂಗ್ ರೆಡಿಯಾಗಿದ್ದಾನೆ ಈ ಆರ್ಟಿಸ್ಟು, ಲೂಪ್ ಬೇರೆ ಹೇಳ್ತಾ ಇದ್ದಾನಲ್ಲ ಅಂತ ಪುಸ್ತಕ ತೆಗೆದು ನೋಡಿದ್ರು.
ಹ್ಞೂ ಹ್ಞೂ
ಇದೇನ ಪ್ರಣಯ್ ಮೂರ್ತಿ, ಇದು ಟ್ವೆಂಟಿ ಒನ್ ಕೊಡ್ತಿರಿಕ್ರೆ, ಇದು ಟ್ವೆಂಟಿ ಟೂ ಕೊಡ್ತಿರಿಕ್ರೆ ಅಂದರು. ಆಮ ಸರ್ ಅಪ್ಪಡಿದಾನೆ ಅಂದೆ. ಓ ಸರಿ, ಆ ನಾದ ಪಣ್ಣಿರ್ಕದು ಅದು ಚಿಕ್ಕ ಚಿಕ್ಕದಾಗಿತ್ತಲ್ಲ, ಅದು ಎರಡು ಸೇರಿಸಿ ಒಂದು ಲೂಪ್ ಮಾಡಿಬಿಟ್ಟಿದ್ದೀನಿ ನಾನು.
ಪರವಾಗಿಲ್ಲ, ಇವನಿಗೆ ವೇಣುನ ತಿರುಂಬಿ ಎಲ್ಲ ಪೋಟು ಇದು ಕಾಮಿಕ್ರೆ ನೀ ಪಾರು ಫುಲ್ಲ ಪಾರು ಅಂತ ಅವ್ರು ಹೇಳಿ ಅಷ್ಟು ಇದು ಮಾಡಿದ್ರು.
ಹ್ಞೂ
ಅದು ರೆಟ್ಟೈವಾಲ್ ಕುರುವಿನಲ್ಲಾಗಿದ್ದು.
ಹ್ಞೂ
ಆಮೇಲೆ ಅವ್ರು ಹೇಳಿದರು ಪ್ರೊಡ್ಯೂಸರು, ಇವತ್ತು ಹೊರಡಬೇಡಿ ನೀವು, ಇನ್ನೂ ಒಂದು ಮೂರು ದಿವಸ ಇರಿ, ನಿಮಗೆ ಕಾರ್ ಕೊಡ್ತೀನಿ, ರೂಮ್ ಇರುತ್ತೆ, ನಮ್ಮದೇ ಫ್ರೀ ಇದೆ ಅದೆಲ್ಲ, ಅದೇನದು ವರ್ಷಾನುಗಟ್ಟಲೆ ಇಟ್ಕೊತಾರಲ್ಲ ಲೀಸ್ ಲೀಸ್ ರೂಮ್ಸ್ ಅವೆಲ್ಲ ನಮ್ಮದೇನೆ ಖಾಲಿ ಬಿದ್ದಿರುತ್ತೆ, ಅದಕ್ಕೇನು ಬಾಡಿಗೆ ಕಟ್ಟೋಂಗಿಲ್ಲ ಏನಿಲ್ಲ, ನಿಂಗೊಂದು ಕಾರ್ ಕೊಡ್ತೀನಿ, ಡ್ರೈವರ್ ಕೊಡ್ತೀನಿ, ಊರೆಲ್ಲ ಸುತ್ತಿ ಪಾರು, ಒಂದು ಮೂರು ದಿವಸ ಬಿಟ್ಟು ಹೋಗು ಅಂದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ ಬೇರೆ ಶೂಟಿಂಗ್ ಇದೆ, ನಾನು ಇವತ್ತೇ ಹೋಗಬೇಕು ಅಂದ್ಬಿಟ್ಟು. ಇವಾಗ ಈ ಟೈಮ್ ಏನಾರು ಆಗಿ ನಾ ಫ್ರೀ ಇದ್ದಿದ್ರೆ ಮೂರು ದಿವಸ ಇದ್ಬಿಟ್ಟೇ ಬರ್ತಾಯಿದ್ದೆ.
ಹ್ಞೂ
ಆವಾಗ ಆಗಿದ್ದಕ್ಕೆ ಆ ರೀತಿ ಆಯಿತು. ಇದೇ ರೀತಿ ಇನ್ನೂ ಒಂದು ಎರಡು ಮೂರು ಕಾರಣಗಳು.
ಬೇರೆ ಭಾಷೆಗಳಲ್ಲಿ ಬೇರೆ ಡೈರೆಕ್ಟರ್ಗಳ ಕೈ ಕೆಳಗೆ ಕೆಲಸ ಮಾಡಿಲ್ಲ ನೀವು, ಇವರಿಬ್ಬರೇ?
ಬಟ್ ಅದೇ ವಿ ಕೆ ಪಿ ಸರ್ ಅಂತ ಒಬ್ರು ಹೇಳಿದ್ದ, ಡೆಡ್ ಬಾಡಿ ಕ್ಯಾರೆಕ್ಟರ್ ಕೊಟ್ಟಾಗ ಹೀರೋಯಿನ್ ಎದುರ್ಕೊಂಡು ಚೀರಾಡಿದ್ದು
ಹಾಂ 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 ಹಾಂ
ಮಾಡಿದ್ದೀನಿ ಸರ್. ಬೇರೆಯವ್ರದ್ದು ಕೆಲವೆಲ್ಲ ಮಾಡಿದ್ದೀನಿ.
ಹ್ಞೂ
ಇನ್ನೊಬ್ಬರು ಇನ್ನೊಂದು ಪಿಕ್ಚರ್, ಅದು ಹಿಂದಿ ಪಿಕ್ಚರನ್ನೇ, ಬರೀ ಮಾಡೆಲ್ಸ್ಗಳು ಮಾಡಿದರು, ಬ್ಯಾಂಗ್ಳೂರ್ ಮಾಡೆಲ್ಸ್.
ಹ್ಞೂ ಹಾಂ ಹಾಂ
ಮಾಡೆಲ್ಸ್ ಅಂದರೆ ಗೊತ್ತಲ್ಲ, ಆ್ಯಡ್ ಫಿಲಮ್ಗೆಲ್ಲ ಇದಾಗಿ ಮಾಡೆಲ್ ಆಗಿರ್ತಾರಲ್ಲ ಅವರು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ತುಂಬ ಚೆನ್ನಾಗಿದೆ ಸರ್. ಎಷ್ಟು ಮರ್ಯಾದೆ ಕೊಟ್ಟರು ಗೊತ್ತಾ ಅವರೆಲ್ಲ. ನನ್ನ ಮಧ್ಯ ನಿಲ್ಲಿಸ್ಬಿಟ್ಟು ಸುತ್ತಿ ಕ್ಲ್ಯಾಪ್ ಮಾಡಿ ನನ್ನ ಅಲ್ಲಿಂದ ಇನ್ನೊಂದು ಇನ್ನೊಂದು ಶೂಟಿಂಗ್ ಹೋಗಬೇಕಿತ್ತು ನಾನು.
ಹ್ಞೂ ಹ್ಞೂ ಹ್ಞೂ
ತುಂಬ ಬ್ಯುಸಿ ಇದ್ದೆ, ಟ್ವೆಂಟಿ ಫೋರ್ ಅವರ್ಸು ಒಂದೊಂದು ಮಾಡಿದ್ದೆ, ಏನೇನು ಅದು ಇದು, ಮಧ್ಯಾಹ್ನ ಮಧ್ಯಾಹ್ನದ ಮೇಲೆ ಇನ್ನೊಂದು, ಇದು ಫುಲ್ ನೈಟು, ಈ ಥರ ಎಲ್ಲ ಮಾಡಿ ನನಗೆ ಫುಲ್ ಕಣ್ಣು ಮುಚ್ಕೊಂಬಿಡೋದು ಆ ಹಿಂದಿ ಈ ಪಿಕ್ಚರ್.
ಹ್ಞೂ ಹ್ಞೂ
ಬಸ್ ಯೂಹಿ ಅಂತ, ಬಸ್ ಯೂಹಿ ಬಸ್ ಯೂಹಿ ಇಷ್ಟೇ ಸಾಕು ಅಂತಲ ಏನು ಅರ್ಥ?
ಹ್ಞೂ ಹ್ಞೂ ಬಸ್ ಯೂಹಿ ಇಷ್ಟೇ ಅಂತ.
ಹಾಂ, ಬಸ್ ಸಾಕು ಯೂಹಿ ಇಷ್ಟೇನೆ ಅಂತ ಏನರ್ಥ ಆ ಪಿಕ್ಚರು.
ಹೌದು ಹೌದು.
ಪೂರಬ್ ಕೊಹ್ಲಿ ಅಂತ ಅವನೊಬ್ಬ ಫೇಮಸ್ ಮಾಡಲು, ಟಾಕ್ ಟು ಮೀ ಅಂತ ಒಂದು ಆ್ಯಡಲ್ಲಿ ಮಾಡಿದ್ದ.
ಹ್ಞೂ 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 ಹಾಂ ಹಾಂ
ಗಿಣಿಗೆ ಹೇಳೋದು ಟಾಕ್ ಟು ಮೀ ಅಂತ, ಅಥವಾ ಗಿಣಿ ಹೇಳುತ್ತೆ ಟಾಕ್ ಟು ಮೀ ಅಂತ. ಆ ಥರ ಎಲ್ಲ ಎಲ್ಲ ತುಂಬ ಪ್ರೀತಿ ಗೌರವ ಎಲ್ಲ ತುಂಬ ಜಾಸ್ತಿನೇ ಕೊಟ್ಟಿದ್ದಾರೆ ಸರ್ ಅವರೆಲ್ಲ.
ಹ್ಞೂ. ನೀವು ಈ ಅಶೋಕ ಹೋಟೆಲ್ ಉದ್ಯೋಗದಿಂದ ಯಾವಾಗ ನಿವೃತ್ತರಾದ್ರಿ?
ಎರಡು ಸಾವಿರದ ಮೂರರಲ್ಲಿ ಸರ್.
ಎರಡು ಸಾವಿರದ ಮೂರರಲ್ಲಿ.
ಹಾಂ, ತರ್ಟಿ ಟೂ ಇಯರ್ಸ್ ಆಗಿತ್ತು ಅಷ್ಟೊತ್ತಿಗೆ ಸರ್ವೀಸು.
ತರ್ಟಿ ಟೂ ಇಯರ್ಸ್ ಆಗಿತ್ತು ಸರ್ವೀಸು. ಸಿನಿಮಾ ರಂಗದಲ್ಲೂ ಸುಮಾರಾಗಿ ಅಷ್ಟೇ ವರ್ಷ ಆಗಿತ್ತು ಅಂತ ಕಾಣುತ್ತೆ.
ಇಲ್ಲ, ಇದು ಅರವತ್ತಾರಲ್ಲ, ಎಪ್ಪತ್ತೊಂದಕ್ಕೆ ನಾನು ಅಶೋಕಕ್ಕೆ ಬಂದಿದ್ದು.
ಹಾಂ, ಅದಕ್ಕೆ ಮುಂಚೆಯಿಂದನೇ.
ಅರವತ್ತಾರು ಅಂದರೆ ಅರವತ್ನಾಲ್ಕು ಅಂದರೆ ಅರವತ್ನಾಲ್ಕು ಏಳು, ಹಾಂ ಏಳು ಏಳು
ಹಾಂ ಹಾಂ, ಇನ್ನೂ ಒಂದು ನಾಲ್ಕೈದು ವರ್ಷ ಜಾಸ್ತಿನೇ. ಹ್ಞೂ ಹ್ಞೂ. ಈ ಕೆಲಸ ಬಿಟ್ಟ ಮೇಲೆ ನಿಮಗೆ ಅವಕಾಶಗಳು ಹೇಗಿತ್ತು?
ಹ್ಞೂ ಏ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ನಾನು ಹೋಗಿ ಎಲ್ಲರ ಹತ್ರನೂ ಹೇಳ್ತಿದ್ದೆ ಸರ್, ಈಗ ನಾನು ಅಲ್ಲಿ ಇದಾಗ್ಬಿಟ್ಟೆ, ಫ್ರೀ ಆಗ್ಬಿಟ್ಟೆ, free bird free bird free bird ಅಂದ್ಕೊಂಡು ಒಂದು ವರ್ಷ ತಿರುಗಿದ್ದೀನಿ ಸರ್, ಯಾರೂ ಕೊಟ್ಟಿಲ್ಲ ನಮ್ಮವರು.
ಹ್ಞೂ ಹ್ಞೂ
ಆಮೇಲೆ ಒಂದು ಸತಿ ಕೆಲವರೆಲ್ಲ ಕೇಳಿದ್ರು, ಯಾಕೆ ನೀನು ಕೊಡ್ತಾಯಿಲ್ಲ, ಕೇಳಿ ನೋಡು ಕೇಳಿ ನೋಡು. ಇಲ್ಲ ನಾನು ಕೇಳಲ್ಲ, ಬೇರೆ ಏನಾದರೂ ಆದರೆ ನನಗೆ ಸ ಹಣ ಕೊರತೆ ಇದ್ದರೆ ಯಾರಿಗಾರು ನನ್ನ ಹತ್ರ ಸ್ವಲ್ಪ ಒಂದು ಇಷ್ಟು ಕಮ್ಮಿ ಇದೆ ಕೊಡಿ ಅಂತ ನಾನು ಕೇಳ್ತೀನಿ, ಆಮೇಲೆ ನಾನು ರಿಟರ್ನ್ ಮಾಡ್ಬೋದು.
ಹ್ಞೂ
ಹೊಟ್ಟೆ ಹಸಿತಾ ಇದ್ದರೆ ಊಟ ಕೊಡಿ ಅಂತ ಕೇಳ್ಬೋದು. ಪಾತ್ರ ಕೊಡಿ ಅಂತ ಕೇಳೋಕ್ಕೆ ಅದೇನು ಮಲ್ಲೇಶ್ವರಂ ಮಾರ್ಕೆಟ್ನಲ್ಲಿ ಸಿಗೋ ಆಲೂಗಡ್ಡೆ, ಬದನೆಕಾಯಿ, ಸಬ್ಸಿಗೆ ಸೊಪ್ಪಲ್ಲ, ಅದು ಡಿಮ್ಯಾಂಡ್ ಮಾಡಬೇಕು ನಮ್ಮನ್ನು ಬೇಕು ಅಂತ. ನಾವು ಕೊಡಿ ಅಂದರೆ ಕೊಟ್ಬಿಡೋಕೆ ಆ ಥರ ಅಲ್ಲ ಅಂತ ಗಲಾಟೆ ಮಾಡ್ತಾಯಿದ್ದೆ. ಆಮೇಲೆ ಕೇಳಿದರೆ, ಹೌದು ಒಂದು ವರ್ಷದಿಂದ ನಾನು ರಿಟೈರ್ಡ್ ಆಯಿತು ನೀನು ಹೇಳ್ತಾ ಇದ್ದೆ ಹೊರತು ನಾನು ಸಿನಿಮಾದಲ್ಲಿ ಮಾಡ್ತೀನಿ ಇನ್ನು ಮುಂದೆ ನಾನು ಕರೀರಿ ನೀನಲ್ಲಿ ಕೇಳಿದೆ ಅಂತ.
ಹ್ಞೂ ನೀವು ಕೆಲಸದಲ್ಲಿ ಇರುವಾಗಲೂ ಏನು ಕೇಳಿರಲಿಲ್ವಲ್ಲ?
ಆವಾಗೇನು ಕೇಳಿರಲಿಲ್ಲ, ಆಗೆಲ್ಲ ಕೊಡೋರು.
ಹಾಂ
ಯಾಕಂದ್ರೆ ಅಲ್ಲಿ ಅವ್ರ ಕೆಲಸನೂ ನಡೆಯೋದಲ್ಲ.
ಹಾಂ ಹಾಂ
ಅಶೋಕ ಹೋಟ್ಲಿಗೆ ಬಂದರೆ ನನ್ನ ಕಡೆಯಿಂದ ಏನು ಸರ್ವೀಸ್ ಎಲ್ಲ ಆಗಬೇಕೋ, ಏನು ಇನ್ಫಾರ್ಮೇಷನ್ ಬೇಕೋ ಅದೆಲ್ಲ ಬೇಕಿತ್ತಲ್ಲ, ಇನ್ಫ್ಲೂಯೆನ್ಸು ಬೇಕಾದ್ರೆ ಬೇಕಿತ್ತಲ್ಲ.
ಹಾಂ
ಸರ್ ಮ್ಯಾನೇಜರ್ ಹತ್ರ ಫೇಲ್ಯೂರ್ ಮಾಡ್ಕೊಂಬಂದಿದ್ದ ಕೇಸ್ ನನ್ನ ಹತ್ರ ತೊಗೊಂಬರೋದು ಸರ್. ಆಗ
ಹ್ಞೂ ಹ್ಞೂ
ಏನು ಮಾಡ್ತೀರಾ ನೋಡಿ, ಡೆಡ್ ಬಾಡಿ ತಂದು ಆಪ್ರೇಷನ್ ಮಾಡಿ ಬದುಕಿಸು ಅಂದಂಗೆ.
ಹ್ಞೂ ಹ್ಞೂ
ಆದರೂ ನಾನು ಹೋಗ್ತಾಯಿದ್ದೆ. ಏನೋ ನನ್ನ ಮೇಲಿಂದ ಒಂದು ಕಾಳಜಿಯಿಂದ ಅದುವರೆಗೂ ನಾನೇನೋ ವರ ಕೇಳಿದೆ. ಇವಳು ರಾಮಾಯಣದಲ್ಲಿ ಆಯ್ತಲ್ಲ, ಮೂರು ವರ ದಶರಥನ ಯಾವಾಗ ಕೇಳಿದ್ಲು ಅವಳು?
ಕೈ ಕೈ
ಪಟ್ಟಾಭಿಷೇಕದ ಟೈಮ್ನಲ್ಲಿ ತಾನೇ ಕೇಳಿದ್ದು, ಕೊಡಲೇಬೇಕಾಯ್ತಲ್ಲ.
ಅವನು ಹಿಂದೆನೇ ಕೊಟ್ಟಿದ್ದ, ಅದನ್ನ ಕಾರ್ಯರೂಪಕ್ಕೆ ಇವಾಗ ತಗೊಂಬ ಅಂತ.
ಹಾಂ, ಅವಳು ಕೇಳಿದ್ದ ಹಾಗೆ ಹಾಗೆ ನಾನು ಯಾವ್ಯಾವಲ್ಲೋ ಅವ್ರಿಗೆ ಮನಸ್ಸಿಗೆ ಬಂದಿದ್ದೀನಿ, ನಾನು ಏನೂ ಕೇಳಿಲ್ಲ. ಈಗ ಇವ್ರ ಪರವಾಗಿ ಹೋಗಿ ನಿಂತಾಗ ಹೋಗಲಿ ಆಯಿತು ಕರಿ ಅವ್ರನ್ನ ಒಳಗೆ ಕಳಿಸು ಅಂದ್ಬಿಟ್ಟು ನನ್ನ ಆಚೆ ಕಳಿಸಿ ಅವ್ರ ಹತ್ರ ಇದು ಮಾಡಿ ನೋ ಅಂದಿದ್ದನ್ನ ಎಸ್ ಮಾಡಿ ಕಳಿಸೋರು.
ಕನ್ನಡದ ಬೇರೆ ಕಲಾವಿದರ ಜೊತೆಯಲ್ಲಿ ನಿಮಗೆ ಯಾವ ರೀತಿಯ ಅನುಭವಗಳಾಗಿದೆ? ಯಾಕೆಂದರೆ ನಿಮ್ಮ ಲಿಸ್ಟ್ ನೋಡಿದ್ರೆ ನೀವು ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, Vishnuvardhan, ಶಿವಣ್ಣ, ಶಂಕರ್ ನಾಗ್, ಅನಂತ್ ನಾಗ್ ಎಲ್ಲರ ಜೊತೆ ಅಭಿನಯಿಸಿದ್ದೀರಿ.
ಹ್ಞೂ ಶಂಕರ್ ನಾಗ್, ಅನಂತ್ ನಾಗ್, ಹೌದು. ಅಲ್ಲ, ನಾನೇ ಮೇಲ್ ಬಿದ್ದು ಹೋಗಿ ಅಭಿನಯ ಮಾಡ್ಕೊಂಡು ಬರುವೆ.
ಎಲ್ಲರ ಜೊತೆನೂ ಅಭಿ ಹಾಂ
ಅವ್ರದ್ದು ಮೊದಲನೇ ಚಿತ್ರ ಅಂದ್ರಂತೂ ನಾನು ಇರಲೇಬೇಕು ಪ್ರತಿಯೊಬ್ಬರಿಗೂ, ಆ ಥರ ಒಂದಿತ್ತು ಸರ್ ಸಿಸ್ಟಮ್ ಆವಾಗ.
ಹ್ಞೂ ಹ್ಞೂ ಹ್ಞೂ
ಯಾರದೇ ಮೊದಲನೇ ಚಿತ್ರ ಆಗಲಿ.
ಹ್ಞೂ ಈ ಚಿತ್ರಗಳಲ್ಲಿ ಅಭಿನಯಿಸುವಾಗ ನಿಮಗೆ ಬೇರೆ ಕಲಾವಿದರ ಜೊತೆಯಲ್ಲಿ ನೆನಪಲ್ಲಿರುವಂಥದ್ದು ಅಂದರೆ ಅದು ಮನಸ್ಸು ತುಂಬಿ ಬರುವಂಥ ಖುಷಿ ವಿಚಾರನೂ ಆಗಿರ್ಬೋದು, ಅಥವಾ ಬದುಕಿನಲ್ಲಿ ಏನೋ ಒಂದು ಪಾಠ ಕಲಿಸುವಂಥ ಕಹಿ ಸಂಗತಿನೂ ಇರ್ಬೋದು.
ಪ್ರಕಾಶ್ ರಾಜ್ ಸರ್, ಪ್ರಕಾಶ್ ರಾಜ್ ಪ್ರಕಾಶ್ ರಾಜ್ ಮಜ್ನು ಅಂತ ದ್ವಾರಕೀಶ್ ಅವ್ರ ಪಿಕ್ಚರು.
ಹೇಳಿ ಹೇಳಿ. ಮಜ್ನು. ಹಾಂ
ನಾನು ಚೆನ್ನೈಗೆ ಹೋಗಬೇಕಾಗಿತ್ತು, ಯಾವುದೋ ಮೂರು ವಿಚಾರಗಳು ಬಂದ್ರೂ ಮೂರಕ್ಕೂ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಮೂರು ದಿವಸನೂ ಡೇಟು ಅಲ್ಲಿ ಹೋಗಿವೆ ವಾಪಸ್ ಬರಿವೆ, ಹೋಗಿವೆ ವಾಪಸ್ ಬರಿವೆ, ಇದೇ ಥರ ಆಗ್ತಾಯಿತ್ತು. ಆಮೇಲೆ ಕೊನೆಗೆ ಒಂದು ದಿವಸ ತುಂಬ ಸೀರಿಯಸ್ಸಾಗಿ ಹೋಗಲೇಬೇಕಾಗಿತ್ತು ಮಡ್ರಾಸ್ಗೆ, ಹೋಗಲಿಲ್ಲ, ಇದರಲ್ಲೇ ಕೂತ್ಕೊಂಡೆ.
ಹ್ಞೂ
ಪ್ರಕಾಶ್ ರಾಜ್ ಜೊತೆನೇ ಕಾಂಬಿನೇಷನ್ ಇದ್ದಿದ್ದು. ನನ್ನ ಹೆಂಡತಿ ಹೆಂಗಿದ್ದಾಳೆ ಅಂತ ಕೇಳ್ತಾನೆ ಅವನು.
ಹ್ಞೂ
ಚೆನ್ನಾಗಿದ್ದಾಳೆ ಅಂತ ಹೇಳ್ದವ್ರಿಗೆಲ್ಲ ಕಪಾಲಕ್ಕೆ ಬರ್ಸಿ ಕಳಿಸ್ತಾನೆ, ಚೆನ್ನಾಗಿಲ್ಲ ಅಂತ ಹೇಳಿದವ್ರಿಗೂ ಕಪಾಲಕ್ಕೆ ಬರ್ಸಿ ಕಳಿಸ್ತಾನೆ.
ಹ್ಞೂ
ನೆಕ್ಸ್ಟು ನಂದು ಬರುತ್ತೆ, ನಾನು ಆಟೋ ಡ್ರೈವರು, ಪೊಲೀಸ್ನವ್ರನ್ನ ಕರ್ಕೊಂಡು ಕರ್ಕೊಂಡೋಗಿರ್ತೀನಿ, ಈ ಥರ ಎಲ್ಲ ಇದೆ ಸೀನ್ ಅದರಲ್ಲಿ.
ಹ್ಞೂ ಹ್ಞೂ
ಆವಾಗ ಸ್ವಲ್ಪ ಒಂಚೂರು ಏನೋ ಒಂಚೂರು ಸ್ವಲ್ಪ ಏನಪ್ಪ ಇದು ಹೆಂಗೆ ಮಾಡೋದು, ಇದು ಹೆಂಗೆ ಆ್ಯಕ್ಟ್ ಮಾಡೋದು, ಅದು ಇವನ ಜೊತೆ ಹೆಂಗೆ ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಜ್ಯೋತಿ ಅವನ ಹೆಂಡತಿ ಪಾತ್ರ ಜ್ಯೋತಿ.
ಹ್ಞೂ
ಆಮೇಲೆ ಬಂದು ನನ್ನ ಹೆಗಲ ಮೇಲೆ ಹಿಂಗೆ ಕೈ ಹಾಕಿ ಪ್ರಕಾಶ್ ರಾಜು, ಪ್ರಣಯಮೂರ್ತಿ, ಇಡೀ ಪಿಕ್ಚರ್ ನಾನಿರ್ತೀನಿ, ನಾನು ಎಲ್ಲ ಕಡೆನೂ ಮಿಂಚುತ್ತೀನಿ, ನಂದು ನಿಂದು ಸೀನ್ ಹೀಗಿದೆ, ಅಟ್ಲೀಸ್ಟ್ ಈಗಲಾದ್ರೂ ನೀನೊಬ್ಬ ಮಿಂಚೋ, ಇಲ್ಲಿ ಬಿಟ್ಟರೆ ಇನ್ನೆಲ್ಲೋ ಮಿಂಚಕ್ಕಾಗುತ್ತೆ ನೀನು, ಏನು ಭಯ ಬೀಳ್ಬೇಡ ಕಣೋ, ಆ್ಯಕ್ಟ್ ಮಾಡೋ, ಆ್ಯಕ್ಟಾನೇ ಮಾಡ್ತಾ ಇರೋದು ನೀನು, ಇದು ನಿಜದ ಇದಕ್ಕೆಲ್ಲ ಇದು ಅಂಟಿಸ್ಕೋಬೇಡ, you get into the character and ನಿನಗೆ ಫುಲ್ ಫ್ರೀಡಮ್ ಇದೆ, ಯಾರು ಏನಾರು ಬಂದರೆ ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ, ನೀನು ಮಾಡು ಚೆನ್ನಾಗಿ ಈ ಪಾತ್ರ, ನೀನು ಮಾಡಬಲ್ಲೆ ಅಂಥೇಳಿ ಧೈರ್ಯ ಕೊಟ್ಟು ಹುರಿದುಂಬಿಸಿ ಮಾಡಿಸ್ದೆ ಸರ್ ಅವ್ನು ಪ್ರಕಾಶ್ ರಾಜ್.
ಹ್ಞೂ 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 ಹ್ಞೂ
ಆವಾಗ ಇನ್ನೂ ಮೋರ್ ಎನರ್ಜೆಟಿಕ್ ಆ್ಯಂಡ್ ಲೈವ್ಲಿ ಆಗಿ ಆಗ ಡೆಡ್ ಬಾಡಿಗೆ ಉಸಿರು ಮತ್ತೆ ಬಂದಂಗೆ ಬಂದ್ಬಿಡ್ತು ಸರ್ ಆ ಪಾತ್ರ ಮಾಡೋಕ್ಕೆ.
ಹ್ಞೂ
ಅದಿನ್ನೂ ಶುರುನೇ ಮಾಡಿಲ್ಲ ಆ ಪಾತ್ರ, ಅಷ್ಟರಲ್ಲಿ ಗೊತ್ತಾಗೋಯ್ತು ಇವನೇನೋ ಭಯ ಬೀಳ್ತಾ ಇದ್ದಾನೆ, ಇವನೇನೋ ಈ ಪಾತ್ರದ ಬಗ್ಗೆ ತುಂಬ ಅಳೆದು ಸುರಿದು ತೂಕ ಮಾಡ್ತಾ ಇದ್ದಾನೆ, ಲೆಕ್ಕಾಚಾರ ಆಗ್ತಾ ಇದ್ದಾನೆ, ಏನು ಲೇಟ್ ಮಾಡಿಸ್ತಾನೋ ಏನೋ ಎತ್ಲೋ ಅಂತ ಬಂದ್ಬಿಡ್ತು, ಚೆನ್ನಾಗೇ ಬಂದ್ಬಿಡ್ತದು.
ಹ್ಞೂ ಹ್ಞೂ ಹ್ಞೂ
ಅದು ಅನುಭವ ಅವ್ರ ಜೊತೆ ಆಗಿದೆ. ಸುಮಾರು ಜನ ಹೀಗೇನೆ ಸರ್.
ದತ್ತ dattannaವ್ರದ್ದೊಂದು ಹೇಳಿದ್ರಿ ನನ್ನ ಹತ್ರ, ಇವಾಗ ಶುರು ಮಾಡೋಣ.
ಹಾಂ, ಅದು ಸೀರಿಯಲಲ್ಲಿ ಸರ್, ಶ್ರುತಿ ನಾಯ್ಡು ಅವರು ಡೈರೆಕ್ಟರ್ ಅದಕ್ಕೆ.
ಹ್ಞೂ
ಶೂಟಿಂಗ್ ಸಾಯಂಕಾಲ ಅಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ ಸರ್. ನಾನು ನನಗೆ ಅಭಿಮುಖವಾಗಿ ಸೂರ್ಯ ಮುಳುಗ್ತಾ ಇದೆ, ನೀವೇ dattannaವರು ಅಂತ ಇಟ್ಕೊಳ್ಳಿ, ನಿಮಗೆ ಶಾಪ ಕೊಡೋದು ಒಂದು ಸನ್ನಿವೇಶ.
ಹ್ಞೂ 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 ಸೀರಿಯಲ್ಲು.
ಹಾಂ, ಇದೇ ಶಾಪ ಕೊಡೋದು ಅಂದರೆ ಅದರಲ್ಲಿ ಹೀಗೆ ಕೊಡೋದು, ಎಡಗೈನಲ್ಲಿ ನೀರು ತೊಗೊಂಡು ಹಿಂಗೆ ಹಾಕೋದು.
ಹ್ಞೂ ಹ್ಞೂ
ಹಾಕ್ತಾಯಿದ್ದೀನಿ, ಒಂದೇ ಟೇಕ್ ಓಕೆ ಆಗೋಯ್ತು.
ಹ್ಞೂ
ಶ್ರುತಿ ನಾಯ್ಡು ಎಲ್ಲರೂ ಎಲ್ಲರೂ ಖುಷಿ ಆದರು, ಎಲ್ಲರೂ ಕ್ಯಾಮ್ರಾಮನ್ ಎಲ್ಲ ಚೆನ್ನಾಗಿ ಬಂತು ಚೆನ್ನಾಗಿ ಬಂತು ಅಂತ. dattannaವ್ರ ಮಟ್ಟಿಗೆ ಶ್ರುತಿ ಮೇಡಮ್ನ ಕರೆದ್ರು, ಬನ್ನಿ ಇಲ್ಲಿ ಅಂತ. ನೋಡಿ ಈ ಈ ಮನುಷ್ಯ ಏನೋ ನಂಗೆ ಶಾಪ ಹಾಕ್ದಂಗೆ ಇದೆ ಅಂತ. ನಿಮಗೆಲ್ಲ ಆ ಪಾತ್ರಕ್ಕೆ ತಾನು ಹಾಕಿದ್ದು. ಇಲ್ಲ ಇಲ್ಲ, ಈ ಮನುಷ್ಯ ಶಾಪ ಹಾಕ್ದಂಗೆ ಇಲ್ಲ, ಅವ್ರು ಅಭಿನಯ ಮಾಡಿದರು. ಇಲ್ಲ ಕೇಳಿ ಅವ್ರಿಗೆ, ನಾನು ಏನಾರು ಅವ್ರಿಗೆ ಏನಾರು ತೊಂದರೆ ಮಾಡಿ ಯಾವೆಲ್ಲಾರು ಏನಾರು ಅವ್ರ ಮನಸ್ಸಿನಲ್ಲಿ ಏನಾರು ಇಟ್ಕೊಂಡಿದ್ರ ಇಷ್ಟು ದಿವಸ, ನಿಜವಾಗ್ಲೂ ಅವರು ಇದರಲ್ಲಿ ಸನ್ನಿವೇಶದಲ್ಲಿ ಆ ಶಾರ್ಟಲ್ಲಿ ಶಾಪ ಕೊಟ್ಟಿದ್ದಾರೆ, ಕೇಳಿ ನೋಡಿ, ನಿಜವಾಗ್ಲೂ ನನಗೆ ಅದು ಅದು ಕನ್ಫರ್ಮ್ ಆಗೋ ತನಕ ನನಗೇನು ಬೇರೆ ಏನು ನನ್ನ ಕೈಯಲ್ಲಿ ಕೈಕಾಲು ಆಡ್ತಾ ಇಲ್ಲ, ನನಗೆ ಕೇಳಿ ಅವ್ರು ಯಾಕೆ ಶಾಪ ಕೊಟ್ಟರು ಅಂತ ಕೇಳಿ ಅಂತ. ಅವ್ರು ವಿಧಿ ಇಲ್ಲದೆ ಕೇಳಿದ್ರು, ನೀವು ಶಾಪ ಕೊಟ್ರ ಅಂತ. ಹ್ಞೂ ಶಾಪ ಕೊಟ್ಟೆ. ಯಾ ಯಾ ಯಾತಕ್ಕೆ ಕೊಟ್ರಿ, ಯಾರಿಗೆ ನಿಮ್ಗೆ ಯಾರು ಹೇಳಿ ಶಾಪ ಕೊಡೋಕ್ಕೆ ಅಂತ? ಶಾಪ ಕೊಡೋ ಸೀನಲ್ವ ಮೇಡಮ್, ಅದನ್ನು ನಾನು ಮಾಡಿದೆ ಅಷ್ಟೇ, ನನಗೆಲ್ಲಿದೆ ತಾಕತ್ತು ಶಾಪ ಕೊಡೋದಂದೆ. ಮತ್ತು ನೋಡಿ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂದೆ. ಇಲ್ಲ ಇಲ್ಲ ಅಂದೆ. ಆದರೆ ಅಲ್ಲಿ ಏನು ಮಾಡಿದ್ದೆ ಅಂದರೆ, ಯಾರಿಗೋ ನಾನು ಕೊಡಬೇಕಾಗಿತ್ತು, ಅದನ್ನು ಅವರಲ್ಲಿ ಕಂಡು ನಾನು ಕೊಟ್ಟೆ.
ಹ್ಞೂ
ಶಾಪ ಕೊಟ್ಟಿದ್ದು ಸತ್ಯನೇ, ಇವ್ರಿಗಲ್ಲ, ಯಾರಿಗೆ ಕೊಡಬೇಕಾಗಿತ್ತೋ ಅವ್ರನ್ನ ಇವರು ಅಂದ್ಕೊಂಡು ಕೊಟ್ಟೆ.
ಹ್ಞೂ
ಮತ್ತು ಕಣ್ಣಲ್ಲಿ ಹಂಗೆ ಒಳ್ಳೆ ಬೆಂಕಿ ಉಂಡೆನೇ ನಾನು ನೋಡ್ತಾ ಇದ್ನಲ್ಲ ಅಂದರು.
ಹ್ಞೂ
ಶ್ರುತಿ ಮೇಡಮ್ ಏನು ಉತ್ತರ ಕೊಡಿ ಅಂದರು. ಏನು ಉತ್ತರ ಕೊಡೋದು ಮೇಡಮ್, ಎದುರುಗಡೆ ಸೂರ್ಯ ಮುಳುಗ್ತಾ ಇದೆ, ಆ ಸೂರ್ಯ ಎರಡು ಕಣ್ಣಲ್ಲೂ ಕಾಣ್ತಾ ಇದೆ, ಅದು ಚಿಕ್ಕದಾದ್ರಿಂದ ಇನ್ನೂ ಕೆಂಪಾಗಿ ಕಾಣ್ತಾ ಇದೆ, ಬೆಂಕಿ ಉಂಡೆ ಕಾಣದೆ ಇನ್ನೇನು ಕಾಣುತ್ತೆ ಅಂದೆ.
ಹ್ಞೂ
dattannaವರೊಂದು ಕೈ ಇಟ್ಕೊಂಡು ತುಂಬ ಸಂತೋಷ ಬಿದ್ದುಬಿಟ್ರಪ್ಪ, ಈಗ ಸಮಾಧಾನ ಆಯಿತು ನನಗೆ.
ಹ್ಞೂ ಹ್ಞೂ
ಎಂತೆಂಥ ನಾವು ನಾವು ಅದ್ಭುತ ಕಲಾವಿದರೆ, ನೀವು ಅದ್ಭುತ ಕಲಾವಿದರೆ, ಆದರೆ ನಮ್ಮ ನಮ್ಮದು ನಮಗೆ ಗೊತ್ತಾಗುತ್ತೆ, ಇನ್ನೊಬ್ರದ್ದು ಗೊತ್ತಾಗಲ್ಲ ನೋಡಿ ನಮಗೆ ಅಂತ.
ನಾವು ನಾಲ್ಕಾರು ಸಂಚಿಕೆಗಳಲ್ಲಿ ನೀವು ಬಹಳ ಭಾವಾವೇಶಕ್ಕೆ ಒಳಗಾಗಿದ್ದನ್ನು ನೋಡಿದ್ದೀವಿ. ನಿಮ್ಮ ನಗಬೇಕು ಅಂದರೆ ನಗೋದು, ಅಳಬೇಕು ಅಂದಾಗ ಅಳೋದು, ಕುಷ್ಠರೋಗಿ ಇದು ಕ್ಷಯರೋಗಿಯ ಪಾತ್ರ ಮಾಡು ಅಂತ ಹೇಳಿದ್ರೆ ರೋಗಿಯೇ ಆದ ಮೈತಳದ ರೀತಿಯಲ್ಲಿ ಬಂದು ನಿಂತ್ಕೊಳ್ಳೋದು. ಅದೇ ರೀತಿಯಲ್ಲಿ ಬಹುಶಃ ನೀವು ಶಾಪ ಹಾಕೋ ಸೀನು ಅವರಿಗೆ ಶಾಪ ಹಾಕ್ಬಿಟ್ಟಿದ್ದೀರಿ ಅಂತ ಅನಿಸಿರ್ಬೇಕು.
ಅವ್ರಿಗೆ ಹಾಕಲಿಲ್ಲ, ಯಾರಿಗೆ ಹಾಕ್ಬೇಕೋ ಅವ್ರಿಗೆ ಹಾಕ್ಬೇಕು, ಯಾರಿಗೋ ಹಾಕಿದೆ ಅಂತೂ, ಹಾಕಿದ್ದಂತೂ ಸತ್ಯನೇ, ಸುಳ್ಳಲ್ಲ.
ಯಾರಿಗೋ ಹಾಕಿದ್ದೀರಿ, ಆದರೆ ಯಾಕೆ ಆ ಥರ ನಿಮ್ಮನ್ನು ನಡ್ಸ್ಕೊಂಡಿದ್ದಾರಾ ಚಿತ್ರರಂಗದಲ್ಲಿ?